Lakshmi ದೇವಿಯ ವಾಹನ ಗೂಬೆ ಯಾಕೆ? ಎಲ್ಲರೂ ಗೂಬೆ ಅಂತೇಳಿ ಬೈತಾರೆ, ಆದರೆ ಇದು ಹೇಗೆ lakshmi ದೇವಿಯ ವಾಹನವಾಯಿತು? ಇದರ ಹಿಂದಿನ ಕಥೆಯೇನು ತಿಳಿಯೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ನನ್ನ ಕಮ್ಯುನಿಟಿ ಪೋಸ್ಟ್ನಲ್ಲಿ lakshmi ದೇವಿಯ ವಾಹನ ಗೂಬೆ ಎಂದು ಶೇರ್ ಮಾಡಿದಾಗ ವೀವರೊಬ್ಬರು ಕೇಳಿದ್ರು, ಎಲ್ಲರೂ ಗೂಬೆ ಅಂತ ಅಂದರೆ ಬೈತಾರೆ, ಆದರೆ ಗೂಬೆ ಹೇಗೆ lakshmi ದೇವಿಯ ವಾಹನವಾಗುತ್ತದೆ, ಇದು ಸತ್ಯನಾ ಎಂದು ಕೇಳಿದರು. ಆದರೆ ಖಂಡಿತವಾಗಿಯೂ lakshmi ದೇವಿಯ ವಾಹನ ಗೂಬೆಯೇ. ಇದರ ಹಿಂದಿನ ಕತೆ ಏನೆಂದರೆ, ಒಮ್ಮೆ ದೇವತೆಗಳೆಲ್ಲರೂ ಭೂಲೋಕಕ್ಕೆ ಸುತ್ತೋಣವೆಂದು ಬಂದಾಗ ಇಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸೃಷ್ಟಿಸುತ್ತಾರೆ. ದೇವತೆಗಳು ಸಂಚಾರ ಮಾಡುತ್ತಿರುವಾಗ ಪ್ರಾಣಿ ಪಕ್ಷಿಗಳ ಕೋರಿಕೆಯ ಮೇರೆಗೆ ಅವುಗಳನ್ನು ತಾವು ಸಂಚರಿಸಲು ವಾಹನಗಳನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ದೇವತೆಗಳು ನಿರ್ಧರಿಸುತ್ತಾರೆ. ಹೀಗೆ ಪ್ರತಿ ದೇವತೆಗಳು ಅವರದ್ದೇ ಆದ ಪ್ರಾಣಿ ಪಕ್ಷಿಗಳನ್ನು ವಾಹನಗಳನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ lakshmi ದೇವಿಯ ಸರದಿ ಕೂಡ ಬರುತ್ತದೆ. ಆಗ ಪ್ರಾಣಿ ಪಕ್ಷಿಗಳು ನಾ ಮುಂದು ತಾ ಮುಂದು ಎಂಬಂತೆ lakshmi ದೇವಿಯ ವಾಹನವಾಗಲು ಬೇಡಿಕೆಯನ್ನು ಮುಂದಿಡುತ್ತಾರೆ. ಇದನ್ನು ಕಂಡ lakshmi ದೇವಿಯು, ನಾನು ಮುಂದಿನ ಅಮಾವಾಸ್ಯೆಯ ದಿನ ರಾತ್ರಿಯ ವೇಳೆ ಬರುತ್ತೇನೆ, ಆಗ ನನ್ನ ವಾಹನ ಯಾರೆಂದು ನಿರ್ಧರಿಸುತ್ತೇನೆ ಎಂದು ಮಹಾಲಕ್ಷ್ಮಿ ತಾಯಿಯು ಹೇಳುತ್ತಾರೆ. ಅಮ್ಮನವರು ಹೇಳಿದ ಮಾತಿನಂತೆಯೇ ಮುಂದಿನ ಅಮಾವಾಸ್ಯೆಯ ದಟ್ಟವಾದ ಕಗ್ಗತ್ತಲೆಯ ರಾತ್ರಿಯಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ಬರುತ್ತಾರೆ. ಈ ಸಂದರ್ಭದಲ್ಲಿ ಕೆಲವು ಪ್ರಾಣಿಗಳು ಮಲಗಿಬಿಡುತ್ತವೆ, ಇನ್ನು ಕೆಲವು ಪ್ರಾಣಿ ಪಕ್ಷಿಗಳಿಗೆ ಕಣ್ಣು ಕಾಣಿಸುವುದಿಲ್ಲ. ರಾತ್ರಿಯ ಸಂದರ್ಭದಲ್ಲಿ ಅಮ್ಮನವರು ಬಂದ ಕಾರಣ ಗೂಬೆಗೆ ರಾತ್ರಿಯ ವೇಳೆ ಕಣ್ಣು ಬಹಳ ಚೆನ್ನಾಗಿ ಕಾಣುತ್ತದೆ. ತಾಯಿ ಮಹಾಲಕ್ಷ್ಮಿ ಅಮ್ಮನವರ ಬರುವಿಕೆಯನ್ನು ಮೊದಲು ಕಂಡ ಗೂಬೆ ಅಮ್ಮನವರ ಬಳಿ ಹೋಗಿ, ಅಮ್ಮ, ನನ್ನನ್ನು ನಿಮ್ಮ ವಾಹನವನ್ನಾಗಿ ಮಾಡಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತದೆ. ಆಗ ತಾಯಿ ಮಹಾಲಕ್ಷ್ಮಿಯು, ನನ್ನ ಬಳಿ ನೀನೇ ಮೊದಲು ಬಂದು ಕೇಳಿರುವ ಕಾರಣ ನಿನ್ನನ್ನೇ ನಾನು ನನ್ನ ವಾಹನವನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಅಮ್ಮನವರು ಹೇಳುತ್ತಾರೆ. ಹೀಗೆ ಗೂಬೆಯು ತಾಯಿ ಮಹಾಲಕ್ಷ್ಮಿ ಅಮ್ಮನವರ ವಾಹನವಾಯಿತು ಎಂಬ ಕಥೆ ಇದೆ. ಅದಷ್ಟೇ ಅಲ್ಲದೆ ಗೂಬೆಯು ಕತ್ತಲಲ್ಲಿ ಚಲಿಸುತ್ತದೆ. ಬೆಳಕಿನ ಸಂದರ್ಭದಲ್ಲಿ, ಹಗಲಿನ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಯಾರಿಗೂ ಕೂಡ ಕಾಣಿಸಿಕೊಳ್ಳುವುದಿಲ್ಲ. ಹೀಗಾಗಿ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೇಗೆ ಸಂಚರಿಸುತ್ತದೆ ಎಂಬುದು ಯಾರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಾಗುವುದೂ ಇಲ್ಲ. ಇದು ಗೂಬೆಯ ವಿಶೇಷತೆ. ಹಾಗೆಯೇ lakshmi ದೇವಿ ಅಮ್ಮನವರು ಚಂಚಲೆ, ಇಂದು ಒಂದು ಕಡೆ ಇದ್ದರೆ ನಾಳೆಯೂ ಅಲ್ಲೇ ಇರುತ್ತಾರೆ ಎಂದು ಹೇಳಲಾಗುವುದಿಲ್ಲ. ಗೂಬೆಯ ದೊಡ್ಡ ಕಣ್ಣುಗಳು ಬಹಳ ಆಕರ್ಷಣೀಯವಾಗಿರುತ್ತದೆ ಮತ್ತು ಚಿನ್ನದ ನಾಣ್ಯದ ರೂಪದಲ್ಲಿ ಕಾಣುತ್ತದೆ. ಮತ್ತು ಗೂಬೆಯು ಸಂಪತ್ತನ್ನು ಗಳಿಸುವ ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಮತ್ತು ಗೂಬೆ lakshmi ದೇವಿಯ ವಿರುದ್ಧವಾದ ಅಲಕ್ಷ್ಮಿ ಅಂದರೆ lakshmi ದೇವಿಯ ಸಹೋದರಿಯನ್ನು ಕೂಡ ಪ್ರತಿನಿಧಿಸುತ್ತದೆ. lakshmi ದೇವಿಯು ಸಂಪತ್ತು, ಅಷ್ಟ ಐಶ್ವರ್ಯಗಳನ್ನು ಸೂಚಿಸಿದರೆ Lakshmi ದೇವಿಯ ಸಹೋದರಿ ಅಂದರೆ ಅಲಕ್ಷ್ಮಿಯು ದಾರಿದ್ರ್ಯ, ಬಡತನ, ಕಲಹ ಇವುಗಳನ್ನು ಪ್ರತಿನಿಧಿಸುತ್ತಾಳೆ. ಒಂದು ವೇಳೆ ಗೂಬೆಯು Lakshmi ದೇವಿಯೊಂದಿಗೆ ಸಂಚಾರ ಮಾಡಿದರೆ ಅವರಿಗೆ ಅಷ್ಟೈಶ್ವರ್ಯಗಳ ಸಿದ್ಧಿಯಾಗುತ್ತದೆ. ಒಂದು ವೇಳೆ ಗೂಬೆಯು ಅಲಕ್ಷ್ಮೀ ದೇವಿಯೊಂದಿಗೆ ಸಂಚಾರ ಮಾಡಿದರೆ ಐಶ್ವರ್ಯದ ನಾಶ, ಕಲಹ ಮುಂತಾದವುಗಳ ಮುನ್ನೆಚ್ಚರಿಕೆಯನ್ನು ನೀಡುತ್ತದೆ. ಒಟ್ಟಾರೆ ಹೇಳುವುದಾದರೆ ಗೂಬೆಯನ್ನು ಪೂಜಿಸಿ ಒಲಿಸಿಕೊಂಡವರಿಗೆ Lakshmi ದೇವಿಯ ಕೃಪಾಶೀರ್ವಾದ ಕೂಡ ದೊರೆಯುತ್ತದೆ ಎಂಬ ಅಪಾರವಾದ ನಂಬಿಕೆ ಕೂಡ ಇದೆ. ಕೆಲವು ಪ್ರಸಿದ್ಧ ಕಂಪನಿಗಳು ತಮ್ಮ ಲೋಗೋವಾಗಿ ಗೂಬೆಯ ಚಿತ್ರವನ್ನು ಬಳಸಿಕೊಂಡಿರುತ್ತಾರೆ. ಇದನ್ನು ನೀವು ಗಮನಿಸಬಹುದು. ಹಣವನ್ನು ಅಥವಾ ಚಿನ್ನವನ್ನು ಇಡುವ ಜಾಗದಲ್ಲಿ ಪುಟ್ಟ ಗೂಬೆಯ ಮೂರ್ತಿಯನ್ನು ಅಥವಾ ಕೆಲವರು ಫೋಟೋವನ್ನು ಕೂಡ ಇಟ್ಟು ಪೂಜಿಸುತ್ತಾರೆ. ವೀಕ್ಷಕರೇ, ಇಂದಿನ ವಿಡಿಯೋ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದರೆ ಶೇರ್ ಕೂಡ ಮಾಡಿ. ಎಲ್ಲರಿಗೂ ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ದೊರೆಯಲಿ. ಎಲ್ಲರಿಗೂ ಶುಭವಾಗಲಿ. ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.